Hi guys, welcome back to my YouTube channel. ಇವತ್ತು ನಮ್ಮ ದೇವನಹಳ್ಳಿಯಲ್ಲಿ ನೀರ್ಗಂಟಿ ಪಾಳ್ಯದಲ್ಲಿ ಜಾತ್ರೆ ಇತ್ತು. ದೇವ್ರನ್ನ ತಂದು ಮನೆ ಹತ್ರನೇ ಪೂಜೆ ಮಾಡ್ಕೊಳ್ತಾರೆ ದೀಪ ಬೆಳ್ಕೊಂಡು. ಅದಕ್ಕೆ ನಮ್ಮ ತಾಯಿ ಮನೆಗೆ ನಾವು ಈ ಥರ ರೆಡಿ ಮಾಡ್ತಾಯಿದ್ದೆ. ಫಸ್ಟು ಈ ಥರ ಪಿಂಕ್ ಕಲರ್ ಹೂದಲ್ಲಿ ರೆಡಿ ಮಾಡಿದೆ. ಅದು ಅಷ್ಟು ಚೆನ್ನಾಗಿ ಮಾರ್ನಿಂಗ್ ಎದ್ದು ನೋಡೋಷ್ಟರಲ್ಲಿ ಅಷ್ಟು ಲುಕ್ ಬಂದಿರಲಿಲ್ಲ. ಅದಕ್ಕೆ ಆಮೇಲೆ ಕನಕಾಂಬ್ರ ಹೂವು ತರಿಸಿ ಕನಕಾಂಬ್ರದಲ್ಲಿ ಫೈನಲಿ ಟಚಪ್ ಕೊಟ್ಟು ರೆಡಿ ಮಾಡಿದೆ ನಾನು. ಫೈನಲ್ ಲುಕ್ ಈ ಥರ ಇತ್ತು. ಹಾಗೆ ಇನ್ನೊಂದು ದೀಪ ರೆಡಿ ಮಾಡ್ತಿದ್ದೆ ರೋಸ್ ಹೂದಲ್ಲಿ. ಅದನ್ನು ಮಾಡಿ ನೆಕ್ಸ್ಟ್ ಈ ದೀಪ ಮಾಡೋಷ್ಟರಲ್ಲಿ ನನಗೆ ಸಾಕು ಸಾಕಾಗೋಯ್ತು. ಎಲ್ಲನೂ ಪಿಕ್ ತೊಗೊಂಡೆ. ಲಾಸ್ಟ್ ಫೈನಲ್ ಟಚಪ್ ಮಾಡೋದು ಫೈನಲ್ ಪಿಕ್ ತೊಗೊಳಕ್ಕೆ ಆಗಲಿಲ್ಲ. ಯಾಕಂದರೆ ನಾವು ಫಿನಿಶ್ ಮಾಡೋದಕ್ಕೆ 12 ಓ ಕ್ಲಾಕ್ ಮೇಲೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಿದ್ದೆ ಮೂಡಲ್ಲಿದ್ರಿ. ಆಮೇಲೆ ಅರ್ಲಿ ಮಾರ್ನಿಂಗ್ಗೆ 4 ಓ ಕ್ಲಾಕಿಗೆ ದೀಪ ಇತ್ತು. ಸೊ ಹಾಗಾಗಿ ನಾವು ಫೈನಲ್ ಟಚಪ್ಗೆ ಪಿಕ್ ಇಟ್ಕೊಳ್ಳೋಕ್ಕೆ ಆಗಲಿಲ್ಲ. ಲಾಸ್ಟ್ ಫಿನಿಶ್ ಒಳಗಡೆ ಅವ್ನು ವಿಡಿಯೋನೇ ಮಾಡಿಲ್ಲ, ಅವನು ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ದ ನನ್ನ ತಮ್ಮ. ಏನೇ ಹೇಳಿದ್ರು ಹಬ್ಬ ಬಂದರೆ ಈ ಥರ ಹಬ್ಬ ಸೆಲೆಬ್ರೇಷನ್ ಮಾಡಿದ್ರೆ ಹೆಣ್ಮಕ್ಳಿಗೆ ಒಂಥರ ಖುಷಿನೂ ಖುಷಿ. ಅದರಲ್ಲಿ ನಾವೇ ರೆಡಿ ಮಾಡಿಕೊಂಡು ದೇವ್ರಿಗೆ ಎತ್ಕೊಂಡು ಹೋಗ್ತಿರಲ್ಲ, ಅದರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ನಮಗೆ. ಹಾಗೆ ಮಾರ್ನಿಂಗ್ ರೆಡಿಯಾಗಿ ಫಸ್ಟು ಮುನೇಶ್ವರ ಸ್ವಾಮಿಗೆ ಈ ಥರ ಎತ್ಕೊಂಡು ಹೋಗ್ತಾ ಇದ್ರಿ ನಾವು. ಎಲ್ಲರೂ ನಮ್ಮದೇ ಒಂಥರ ಕ್ರೇಜಿಯಾಗಿತ್ತು ಅಲ್ಲಿರೋರ್ಗೆಲ್ಲರಿಗೂ. ಬಟ್ ನಮ್ಮ ದೀಪ ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿದೆ ಅಂತ ಪಿಕ್ ಇಟ್ಕೊಂಡು ಹೋಗ್ತಾಯಿದ್ರು. ನಾನು ಫೈನಲಿ ಈ ಥರ ರೆಡಿಯಾಗಿ ದೀಪನ ಎತ್ಕೊಂಡು ಹೋಗ್ತಾ ಇದ್ದೆ. ಗರ್ಭಗುಡಿ ಒಳಗಡೆ ಒಬ್ಬರೇ ಇಟ್ಕೊಂಡು ಹೋಗೋದಕ್ಕಾಗಲ್ಲ, ಅದಕ್ಕೆ ನನ್ನ ಫ್ರೆಂಡ್ ಕವಿತನ ಕರೆಸಿದ್ದೆ. ಅವಳು ನಮಗೆ ಹೆಲ್ಪ್ ಮಾಡಿದ್ಲು ಬಂದು. ಜಾತ್ರೆ ಕರೆದಿದ್ದೆ, ಅವಳು ನಮ್ಮ ಮನೆಗೆ ಬಂದು ಹೆಲ್ಪ್ ಮಾಡಿ ಒಳಗಡೆ ನಾವಿಬ್ಬರು ಎತ್ಕೊಂಡು ಹೋಗಿ ದೀಪನ ಮುಗಿದ ನಂತರ ನೆಕ್ಸ್ಟು ನಮ್ಮ ತಂಗಿ ಎತ್ಕೊಂಡು ಹೋದ್ಲು ಮಾರಮ್ಮ ತಾಯಿಗೆ.
ಅಲ್ಲಿ
ಅಲ್ಲಿ ಹೋಗ್ತಾ ತಿರ್ಗಿ ಎಲ್ಲರೂ ಡ್ಯಾನ್ಸ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಡ್ಯಾನ್ಸ್ ಆಡಿದ್ರು. ನನ್ನ ಫ್ರೆಂಡ್ ಕವಿನೂ ಎತ್ಕೊಂಡು ಡ್ಯಾನ್ಸ್ ಆಡಿದ್ಲು, ನನ್ನ ತಂಗಿನೂ ಎತ್ಕೊಂಡು ದೀಪನ ಡ್ಯಾನ್ಸ್ ಆಡಿದ್ಲು. ಬಟ್ ತುಂಬ ಖುಷಿ ಆಯಿತು. ಅಲ್ಲಿ ಇರೋರೆಲ್ಲರೂ ಒಂಥರ ಹೆಣ್ಮಕ್ಳು ಎಲ್ಲರೂ ಡ್ಯಾನ್ಸ್ ಆಡ್ತಾಯಿದ್ರು, ಒಂಥರ ಫುಲ್ ಖುಷಿ ಆಗೋಯ್ತು. ಇವರೆಲ್ಲ ನಮ್ಮ ಫ್ರೆಂಡ್ಸೇ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು ಅವರು.
ದೇವ್ರನ್ನ ಎತ್ಕೊಂಡು ಡ್ಯಾನ್ಸ್ ಆಡ್ತಿದ್ದಾಳೆ.
ನನ್ನ ತಂಗಿ ಫುಲ್ ಡ್ಯಾನ್ಸು ಡ್ಯಾನ್ಸಲ್ಲಿ ಮುಳುಗೋಗ್ಬಿಟ್ಟಿದ್ದಾಳೆ.
ಲಾಸ್ಟ್ ಫೈನಲಿ ಮುಗೀತು. ದೇವ್ರಿಗೆ ನಾನು ನನ್ನ ತಂಗಿ ಬೆಳಗಿದ್ರಿ. ಮಾರಮ್ಮ ತಾಯಿಗೆ ದೀಪ ಬೆಳಗಿ, ನೆಕ್ಸ್ಟ್ ದಾಳಿಮ್ಮ ತಾಯಿಗೆ ದೀಪ ಬೆಳ್ಕೊಂಡು ಮನೆಗೆ ಹೋದ್ವಿ. ಹಾಗೆ ಅನದರ್ ನೆಕ್ಸ್ಟ್ ಡೇ ತಾಯಿಗೆ ನಾನು ಮುಳ್ಳಕ್ಕಿ ತುಂಬ್ತೀನಿ ಅಂತ ಮುಕ್ಕೊಂಡಿದ್ದೆ. ಸ್ಯಾರಿ ಮುಳ್ಳಕ್ಕಿ ಎಲ್ಲ ತುಂಬಿಕೊಂಡು ನಾನೇ ಕಟ್ಟಿ ಕೊಟ್ಟೆ ದೇವ್ರಿಗೆ ಮುಳ್ಳಕ್ಕಿ ತುಂಬಿಕೊಟ್ಟೆ. ಹೀಗಿತ್ತು ನಮ್ಮ vlogs. Thank you for watching all. Subscribe my YouTube channel.